ಎಲ್ಲರಿಗೂ ನನ್ನ ಪ್ರೀತಿಯ ಪ್ರೀತಿಯ ನಮಸ್ಕಾರಗಳು. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಉದ್ದಿನ ದೋಸೆ ಮತ್ತು ಗ್ರೀನ್ ಚಟ್ನಿ ಮಾಡಿದೆ, ಹಸಿಮೆಣಸಿನಕಾಯಿ ಚಟ್ನಿ. ಆಮೇಲೆ ಲಂಚ್ ಬಾಕ್ಸಿಗೆ ತಗೊಂಡು ಹೋಗಲಿಕ್ಕೆ ಏನಾದರೂ ಹಾಕಬೇಕಲ್ಲ, ಅದೇ ದೋಸೆಯನ್ನು ಹಾಕಿದರೆ ಮತ್ತೆ ಬೇಸರ ಆಗುತ್ತೆ. ಹಾಗೆ ನಾನು ಇವತ್ತು ಗೀ ರೈಸ್ ಮತ್ತು ದಾಲ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಇಂತಹ ಚಳಿಯಲ್ಲಿ ನಾನು 5:30ಗೆ ಎದ್ದೆ. ಎದ್ದು ಒಂದು ಗ್ಲಾಸ್ ಬಾಸ್ಮತಿ ರೈಸನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿಟ್ಟೆ. ಇದೊಂದು ಅರ್ಧ ಗಂಟೆ ಈ ಥರ ನೆನೆ ಹಾಕಬೇಕು. ಆಮೇಲೆ ಪನ್ನೀರ್ ಮಸಾಲೆ ಮತ್ತು ಗೀ ರೈಸಿಗೆ ಬೇಕಾದ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊನ ಕಟ್ ಮಾಡಿಟ್ಟೆ. ಇದರಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಅರ್ಧ ಭಾಗದಷ್ಟು ಮಾತ್ರ ಗೀ ರೈಸಿಗೆ ಬೇಕು ಅಥವಾ ತುಪ್ಪದ ರೈಸಿಗೆ ಬೇಕು. ಇಲ್ಲಿ ನೆನೆ ಹಾಕಿದ ಅಕ್ಕಿನ ನಾನು ಸೋಸಿ ತೆಗಿತಾ ಇದ್ದೇನೆ. ಸೋಸಿ ತೆಗೆಯುವಾಗ ಇದರಲ್ಲಿ ಒಂಚೂರು ನೀರು ಇರಬಾರ್ದು. ಒಂದು 5 ನಿಮಿಷಗಳ ಕಾಲ ಹೀಗೆ ಸೋಸಿದಲ್ಲೇ ಇರಲಿ. ನೀರಿದ್ದರೆ ಮತ್ತೆ ನಮಗೆ ಗೀ ರೈಸ್ ಮಾಡುವಾಗ ನೀರಿನ ಅಳತೆಯಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಈಗ ನಾನೊಂದು ಬಾಣಲಿ ತೆಗೆದು ಅದಕ್ಕೆ 2.25 ಸ್ಪೂನ್ ತುಪ್ಪ ಹಾಕಿದ್ದೇನೆ. ಈ ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕೀಗ. ತುಪ್ಪದಲ್ಲಿ ಹೆಚ್ಚು ಕಮ್ಮಿ ಬೇಕಂದರೆ ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು. ಈಗ ನಾನೊಂದು ಸ್ವಲ್ಪ ಗೋಡಂಬಿ ಬೀಜ ಹಾಕ್ತಾಯಿದ್ದೀನಿ. ಇದು ಒಂದು ಇಡೀ ಬೀಜನ ಅರ್ಧ ಅರ್ಧ ಮಾಡಿರೋದು. ಇದು ಕೆಂಪು ಬಣ್ಣಕ್ಕೆ ತಿರುಗಿದಾಗ ಒಂಚೂರು ದ್ರಾಕ್ಷಿ ಹಾಕಬೇಕು, 7-8. ಗೀ ರೈಸಿಗೆ ದ್ರಾಕ್ಷಿ ಹಾಕಿಲ್ಲ ಅಂದ್ರೂ ಚಿಂತೆ ಇಲ್ಲ, ಬೇಕಾದವರು ಹಾಕಿ. ಸ್ವೀಟ್ ಸ್ವಲ್ಪ ಸ್ವೀಟ್ ಅಂತ ಅನಿಸುತ್ತೆ ತಿನ್ನುವಾಗ, ಅದಿಷ್ಟ ಇಲ್ಲದವರು ಹಾಕಬೇಡಿ. ಹಾಗೆ ಇದನ್ನು ಎತ್ತಿ ಒಂದು ಬೌಲಲ್ಲಿ ಹಾಕಿ ಪಕ್ಕಕ್ಕಿಡಿ. ಈಗ ಬಾಕಿ ಇರುವ ಮಸಾಲೆಗಳನ್ನೆಲ್ಲ ಹಾಕಿ ಹೇಗೆ ಗೀ ರೈಸ್ ಮಾಡೋದು ಅಂತ ನಾವು ನೋಡಿ ಬರುವ. ಈಗ ನೋಡಿ, ಮತ್ತೆ ಬೇಕನ್ಸಿದ್ರೆ ಒಂಚೂರು ತುಪ್ಪ ಹಾಕಿ. ನಾನಿಲ್ಲಿ 1/4 ಸ್ಪೂನ್ ತುಪ್ಪ ಮತ್ತೆ ಹಾಕಿದೆ. ಅಂದರೆ ಸ್ವಲ್ಪ ಕಮ್ಮಿ ಇತ್ತು ಅದು, ಗೋಡಂಬಿ ಎಲ್ಲ ಫ್ರೈ ಮಾಡಿದ್ರಲ್ಲಿ. ಇವಾಗ 2 ಸಣ್ಣ ಚಕ್ಕೆ ಪೀಸ್ ಹಾಕಿದೆ. ಇನ್ನೊಂದು 4 ಲವಂಗ, 4 ಏಲಕ್ಕಿ, 2 ಬಿರಿಯಾನಿ ಎಲೆ ಹಾಕಿದ್ದೀನಿ. ಇದು ಘಮ ಘಮ ಅಂತ ಜಾಸ್ತಿ ಮಸಾಲೆ ಸ್ಮೆಲ್ ಬರಬಾರ್ದು. ಒಂಚೂರು ಚೂರು ಹಾಕಿ, ಒಂದು ಲೋಟಕ್ಕೆ ಎಷ್ಟು ಬೇಕಷ್ಟು ಹಾಕಿ, ಸ್ವಲ್ಪನೇ ಹಾಕಿ. ಯಾಕಂದರೆ ಹಾಕಿರಬೇಕು, ಹಾಕದಂತೆ ಇರಬೇಕು, ಆ ಥರ ಇರಬೇಕು. ಇವಾಗ ಅದಕ್ಕೆ ನಾನು ಅದೇ ಬಾಣಲಿಗೆ ಈರುಳ್ಳಿ ಹಾಕಿದೆ. ಒಂದು 1.5 ಈರುಳ್ಳಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಯಲ್ಲಿ ಹಸಿಮೆಣಸಿನಕಾಯಿ ಹಾಕಿದೆ. ಈರುಳ್ಳಿ ಒಂದು ಸಾಮಾನ್ಯ ಕೆಂಪು ಬಣ್ಣಕ್ಕೆ ಬರುವ ತನಕ ಇದನ್ನು ಫ್ರೈ ಮಾಡಬೇಕು. ಇದೆಲ್ಲ ಒಟ್ಟಿಗೆ ಘಮ ಘಮ ಅಂತ ಇರುತ್ತೆ. ಇವಾಗ ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕಿ, ಜೀರಿಗೆ ಒಂಚೂರು ಹಾಕಿದರೆ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಒಂದು ಚಿಟಿಕೆಯಷ್ಟು ಸಾಕು. ಇವಾಗ ನಾವು ಸೋಸಿಟ್ಟ ಅಕ್ಕಿನ ಇದಕ್ಕೆ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಯಾಕಂದರೆ ಒಂದು ಚೂರು ಕೂಡ ನೀರಿದ್ದರೆ ಗೀ ರೈಸದ ಅಳತೆ ಚೇಂಜ್ ಆಗಿಬಿಡುತ್ತೆ. ಇದನ್ನೊಂದೆರಡು ಮೂರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಹೀಗೆ ಫ್ರೈ ಮಾಡ್ತಾ ಹೋಗಿ. ಆಗ ಇರುವ ಅಲ್ಪ ಸ್ವಲ್ಪ ನೀರು ಕೂಡ ಬತ್ತಿ ಹೋಗುತ್ತೆ. ಆಗ ನಮಗೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಸರಿಯಾಗಿ ಲೆಕ್ಕಕ್ಕೆ ಬರುತ್ತೆ.
ಇವಾಗ ನೋಡಿ, ಅಕ್ಕಿ ಫ್ರೈ ಮಾಡಿದ್ದಾಯಿತು. ಈಗ ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನಲ್ವ, ಅದೇ ಗ್ಲಾಸಲ್ಲಿ 2 ಗ್ಲಾಸಷ್ಟು ನೀರು ಹಾಕಿ, ನೀರು ಕುದಿಯುವ ತನಕ ಹೈ ಫ್ಲೇಮಲ್ಲಿರಲಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿದೆ. ನೀರು ಹಾಕುವಾಗ ಹೈ ಫ್ಲೇಮ್ ಮಾಡಿ, ಆಮೇಲೆ ಕುದೀತಾ ಹೋಗುವಾಗ ಅದನ್ನು ಮತ್ತೆ ಸಣ್ಣ ಫ್ಲೇಮಲ್ಲಿ ಇಡಬೇಕು. ಸಿಮ್ಮಲ್ಲಿಟ್ಟರೆ ಇನ್ನೂ ಒಳ್ಳೆಯದು. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಿ, ಚೂರು ಉಪ್ಪನ್ನೇ ಹಾಕಬೇಕು. ಪನ್ನೀರ್ ಮಸಾಲೆ ಮಾಡುವಾಗ ಅದರಲ್ಲಿ ಕೂಡ ಉಪ್ಪಿರುತ್ತಲ್ವ, ಅದೆರಡೂ ಸೇರುವಾಗ ಜಾಸ್ತಿ ಉಪ್ಪಾಗುತ್ತೆ. ಹಾಗಾಗಿ ಉಪ್ಪೆಲ್ಲ ನೋಡಿ ಹಾಕಬೇಕು. ಉಪ್ಪು ಕಮ್ಮಿ, ಯಾವುದೇ ಅಡಿಗೆಗೆ ಉಪ್ಪನ್ನು ನೋಡಿಕೊಂಡು ಹಾಕಬೇಕು. ಉಪ್ಪು ಕಮ್ಮಿ ಆದರೆ ನಾವು ಮತ್ತೆ ಹಾಕ್ಬೋದು, ಜಾಸ್ತಿ ಆದರೆ ನಾವು ಏನೆಲ್ಲ ಸರ್ಕಸ್ ಮಾಡಬೇಕಾಗುತ್ತೆ. ಇವಾಗ ಸಿಮ್ಮಲ್ಲಿಟ್ಟು ಮುಚ್ಚಿ ಒಂದು ಕಡೆ ಇಡಿ. ಈಗ ಪನ್ನೀರಿಗೆ ಬೇಕಾದಂತಹ ಮಸಾಲೆಗಳನ್ನು ರೆಡಿ ಮಾಡೋಣ. ಈಗ ಪನ್ನೀರನ್ನ ನಾನು ಓಪನ್ ಮಾಡಿ 4 ಸಲ ಪಾತ್ರೆಯನ್ನು ತೊಳೆದಾಗೆ ನಾನು ತೊಳೆದಿದ್ದೀನಿ. ಇದು ಹೊಸ ಪನ್ನೀರು, ಆದರೆ ಯಾವಾಗ ಪ್ಯಾಕಿಂಗ್ ಅಂತ ನಮ್ಗೆ ಗೊತ್ತಿಲ್ಲ, ಡೇಟ್ ಇವತ್ತಿಂದಿದೆ. ಆದರೆ ನಮ್ಮ ಕೆಲಸ ಏನು ಚೆನ್ನಾಗಿ ತೊಳೆಯೋದು. ನಾನೀಗ 4 ಸಲ ಚೆನ್ನಾಗಿ ತೊಳೆದು ಅದನ್ನು ಕ್ಯೂಬ್ ಥರ ಸಣ್ಣ ಸಣ್ಣ ಪೀಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಥರ ಪೀಸ್ ಬೇಕೋ ಆ ಥರ ಪೀಸ್ ಮಾಡ್ಕೊಳ್ಳಿ. ಪೀಸಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು. ನಾನಿವಾಗ ಮೀಡಿಯಮ್ಗಿಂತ ಚಿಕ್ಕ ಗಾತ್ರದ ಪೀಸನ್ನಾಗಿ ಮಾಡ್ತೇನೆ. ಇದು ಬೇಗ ಬೆಂದು ಹೋಗುವಂತಹ ಒಂದು ಏನು ಪನ್ನೀರು ಹಾಲಿನ ಪ್ರಾಡಕ್ಟ್. ನಮಗೆ ಸ್ವಲ್ಪ ಹಾಲಿನ ಪ್ರಾಡಕ್ಟ್ ಅಂದರೆ ದೂರ. ಹಾಗೆ ನಾನಿವತ್ತು ಗೀ ರೈಸಿಗೆ ಲಂಚ್ ಬಾಕ್ಸಿಗೆ ಏನೂ ಇಲ್ಲಲ್ಲ, ಹಾಗೆ ಇದಾಗ್ತಾಯಿದ್ದೀನಿ. ಇವಾಗ ನಾವು ಈ ಪನ್ನೀರಿಗೆ ಒಂಚೂರು ಮಸಾಲೆ ಹಾಕೋಣ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು, ಆಮೇಲೆ ಚೂರು ಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಕಾಲು ಕಾಲು ಸ್ಪೂನು, ಸ್ವಲ್ಪ ಒಂದೆರಡು ಚಿಟಿಕೆ ಜೀರಿಗೆ ಪುಡಿ ಹಾಕಿ ಒಂದು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸೈಡಲ್ಲಿ ಇಡೋಣ. ಇದನ್ನು ಚೆನ್ನಾಗಿ ಈಗ ಕೈಯಲ್ಲಿ ಮಿಕ್ಸ್ ಮಾಡಬೇಕು ನಾವು, ಯಾಕಂದರೆ ಪನ್ನೀರು ಕೂಡ ಉಪ್ಪು ಎಳಿಬೇಕಲ್ವ. ಇದನ್ನು ತವಾ ಫ್ರೈ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ತವಾ ಫ್ರೈ ಮಾಡಿದರೆ ಸಾಕು, ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬಾರ್ದು. ಇದು ಯಾಕೆಂದರೆ ಪನ್ನೀರ್ ಮಸಾಲೆ ಒಳಗಡೆ ಹಾಕಿದಾಗ ಪನ್ನೀರ್ ಬೆಂದು ಪುಡಿ ಪುಡಿ ಆಗೋದು ಬೇಡ ಅಂದ್ಬಿಟ್ಟು ಈ ಥರ ನಾವು ಫ್ರೈ ಮಾಡೋದು. ಎರಡು ಬದಿ ಕೂಡ ಫ್ರೈ ಆಗಬೇಕು. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಿ ಒಂದು ಸೈಡಿಗೆ ಎತ್ತಿ ಇಡಿ. ಆಮೇಲೆ ನೋಡಿ, ಇದು ಪುಡಿ ಆಗದಾಗೆ ಇದನ್ನು ಉಲ್ಟಾ ಹಾಕಬೇಕು. ಒಂದು ಚಾಕುನ ಒಂದು ಸಣ್ಣ ಸ್ಪೂನ್, ಏನೋ ಸ್ಪೂನಲ್ಲಾದರೂ ಪುಡಿಯಾಗುತ್ತೆ. ಒಂದು ಚಾಕು ಅಂದರೆ ಅದು ಫ್ಲ್ಯಾಟ್ ಆಗಿರುತ್ತಲ್ವ, ಪುಡಿ ಆಗಲ್ಲ. ಅಥವಾ ಸೌಟು ತಗೊಂಡು ಇದನ್ನು ಉಲ್ಟಾ ಹಾಕ್ಬಿಟ್ಟು ಎರಡು ಬದಿ ಒಂದೇ ರೀತಿಯಲ್ಲಿ ಫ್ರೈ ಆಗಬೇಕು. ಇದು ಫ್ರೈ ಆದರೆ ಪನ್ನೀರು ನಮಗೆ ಮಸಾಲೆ, ಪನ್ನೀರ್ ಮಸಾಲೆ ಮಾಡಿದಾಗ ಪನ್ನೀರ್ ಇಡಿಯಿಡಿಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ಫ್ರೈ ಮಾಡೋದು. ಮತ್ತು ಉಪ್ಪು ಒಂಚೂರು ಚೂರು ಖಾರನೂ ಪನ್ನೀರ್ ಎಳೆದಿರುತ್ತಲ್ವ. ಇವಾಗ ನೋಡಿ, ಎರಡು ಬದಿ ಫ್ರೈ ಆಗ್ತಾ ಬಂತು. ಒಂದೊಂದನ್ನೇ ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು.
ಈಗ ನಾವು ಪನ್ನೀರ್ ಮಸಾಲೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ಟಿರಬೇಕು. ಈಗ ಪನ್ನೀರು ಫ್ರೈ ಆಗಿದ್ದು ಆಯಿತು ನೋಡಿ. ಇಷ್ಟು ಫ್ರೈ ಆದರೆ ಸಾಕು. ಅದು ನಾವು ಸಣ್ಣ ಫ್ಲೇಮಲ್ಲಿಟ್ಟೆ ನಾನು ಫ್ರೈ ಮಾಡಿರೋದು. ಇವಾಗ ನಾವು ಇದನ್ನೊಂದು ಬೌಲಿಗೆ ಹಾಕಿ ಸೈಡಲ್ಲಿ ಎತ್ತಿಡೋಣ. ಈಗ ಪನ್ನೀರಿಗೆ ಬೇಕಾದ ಮಸಾಲೆ ರೆಡಿ ಮಾಡೋಣ. ನಾನಿವತ್ತು ಇಲ್ಲಿ ಸನ್ಫ್ಲವರ್ ಎಣ್ಣೆ ತಗೊಂಡಿದ್ದೀನಿ. ಇದಕ್ಕೆ ನಾನು 1.5 ಗಡ್ಡೆ ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಟ್ಟಿದ್ದೆ. ಈಗ ಬೆಳ್ಳುಳ್ಳಿ ಅದರ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡಬೇಕು ಬೆಳ್ಳುಳ್ಳಿನ. ಇದಕ್ಕೆ ಶುಂಠಿನ ಸ್ವಲ್ಪ ಒಂದು ಅಂಗುಲದಷ್ಟು ಶುಂಠಿ ಕಟ್ ಮಾಡಿ ಹಾಕಬೇಕಾಗಿತ್ತು, ಶುಂಠಿ ಇರಲಿಲ್ಲ, ಹಾಗೆ ಶುಂಠಿ ಪೇಸ್ಟ್ ನಾನು ಹಾಕ್ತಾಯಿದ್ದೀನಿ. ಅದು ಆಮೇಲೆ ಹಾಕೋಣ. ಶುಂಠಿ ಆಗಿದ್ದಿದ್ದರೆ ಈಗಲೇ ಹಾಕಬೇಕಾಗಿತ್ತು. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಒಟ್ಟಿಗೆ ಹಾಕಿದ ಮೂರನ್ನು ಒಟ್ಟಿಗೆ ನಾವು ಫ್ರೈ ಮಾಡುವ. ಇದೆಲ್ಲ ಕೆಂಪು ಬಣ್ಣಕ್ಕೆ ತಿರುಗಬೇಕು ಅಂತ ಇಲ್ಲ, ಈರುಳ್ಳಿ ಫ್ರೈ ಆಗಿ ಸ್ಮೂತ್ ಆದರೆ ಸಾಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಬೇಕು. ಇದು ಫ್ರೈ ಮಾಡ್ತಾ ಇರುವಾಗ ಇನ್ನು ನಾವು ಶುಂಠಿ ಹಾಕಿರಲಿಲ್ಲಲ್ವ, ಇನ್ನು ನೆಕ್ಸ್ಟ್ ಇದಕ್ಕೆ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಸಾಕು ಶುಂಠಿ ಪೇಸ್ಟ್ನ ಹಾಕ್ಕೊಳ್ಳಿ. ನಮ್ಮನೇಲಿ ರೆಡಿ ಪೇಸ್ಟ್ ಇತ್ತು, ಶುಂಠಿ ಇಲ್ಲದ ಕಾರಣ ನಾನು ಇವತ್ತು ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಆದರೆ ನಮಗೆ ನ್ಯಾಚುರಲ್ ಫ್ಲೇವರ್ ಸಿಗುತ್ತಲ್ವ. ಶುಂಠಿ ಪೇಸ್ಟ್ ಆದಾಗ ಸ್ವಲ್ಪ ಒಂಚೂರು ವ್ಯತ್ಯಾಸ ಬರುತ್ತೆ. ಈಗ ಶುಂಠಿ ಪೇಸ್ಟ್ ಹಾಕಿದ್ದೇನೆ ನಾನು. ಇದನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಇದರ ಹಸಿ ವಾಸನೆ ಎಲ್ಲ ಹೋದ ಕೂಡಲೇ ನಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅರ್ಧ ಸ್ಪೂನು ಮೆಣಸಿನ ಪುಡಿ ಹಾಕಿದ್ದು, ಜಾಸ್ತಿ ಖಾರ ಆಗಬಾರ್ದು ಪನ್ನೀರ್ ಮಸಾಲೆ. ಆಮೇಲೆ 1/4 ಸ್ಪೂನು ಜೀರಿಗೆ ಪುಡಿ, 1/4 ಸ್ಪೂನ್ ಬಂದು ಗರಂ ಮಸಾಲೆ ಪುಡಿ, ರುಚಿಗೆ ತಕ್ಕ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿ. ಇದು ಚೆನ್ನಾಗಿ ಫ್ರೈ ಆಗಿ ಇದರ ವಾಸನೆ ಹೋದಾಗ ನಮಗೆ ಫ್ರೈ ಮಾಡೋದ್ರಲ್ಲೇ ಗೊತ್ತಾಗುತ್ತೆ. ಆಗ ನಾವು ಕತ್ತರಿಸಿರುವ ಟೊಮೆಟೊನ ಕೂಡ ಹಾಕಬೇಕು. ಇದಕ್ಕೆ ಉಪ್ಪೆಲ್ಲ ಹಾಕಿದ ನಂತರ ಟೊಮೆಟೊ ಹಾಕಿ, ಟೊಮೆಟೊ ಇದರಲ್ಲೇ ಸ್ಮ್ಯಾಶ್ ಆಗಿರಬೇಕು ಬೆಂದು ಬೆಂದು. ಯಾಕೆಂದರೆ ನಾವು ಪನ್ನೀರಿಗೆ ಟೊಮೆಟೊ ಹಾಕಿದ್ದೇ ಗೊತ್ತಾಗಬಾರ್ದು, ಆ ಥರ ಇದು ಚೆನ್ನಾಗಿ ಇದರೊಳಗಡೆಯೇ ಬೇಯಬೇಕು. ಒಂದು ಬೇಕಂದರೆ ನಿಮಗೆ ಕಾಲು ಲೋಟ ನೀರು ಹಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಟೊಮೆಟೊನ ಫ್ರೈ ಮಾಡಿ ನೋಡಿ. ಇದು ಫ್ರೈ ಆಗ್ತಾ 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 ಬರುವಾಗ ಅಲ್ಲಿ ನಮ್ಮ ghee rice ರೆಡಿ ಆಯಿತು. ರೆಡಿ ಆಯ್ತಂದರೆ ಫುಲ್ ರೆಡಿಯಾಗಿದೆ. ಇವಾಗ ನಾವು ಫ್ರೈ ಮಾಡಿಟ್ಟ ಗೋಡಂಬಿ ಮತ್ತು ದ್ರಾಕ್ಷಿನ ghee rice ಮೇಲೆ ಹಾಕಿ ಗಾರ್ನಿಷ್ ಮಾಡಿ.
ಈ ಕಡೆ ನೋಡಿ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಫ್ರೈಡ್ ರೈಸ್. ಫ್ರೈಡ್ ರೈಸ್ ಅಲ್ಲ, ಸಾರಿ, ghee rice. ಅದು ನಾವು ನೀರು ಹಾಕೋದ್ರಲ್ಲಿ ಇರೋದು. ಬೇಕಂದರೆ ಕೊತ್ತಂಬರಿ ಪುದೀನ ಹಾಕಿ, ನಾನು ಹಾಕೋದಿಲ್ಲ. ಈ ಕಡೆ ನಮ್ಮ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ. ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕಿದ್ದೀನಿ. ಇದು ಹಾಕಲೇಬೇಕು ಅಂತ ಇಲ್ಲ, ನಿಮ್ಮಿಷ್ಟ, ಹಾಕಿದರೆ ಚೆನ್ನಾಗಿರುತ್ತೆ, ಬೇಕಂದರೆ ಹಾಕಿ. ಇವಾಗ ನಾನೊಂದು 15 ಗೋಡಂಬಿ ಬೀಜನ ರುಬ್ಬುತ್ತಾ ಇದ್ದೀನಿ. ಯಾಕೆಂದರೆ ಇದು ಸಾಮಾನ್ಯ ಇದಕ್ಕೆ ಕಾರ್ನ್ ಫ್ಲೋರ್ ಹಾಕಿ ಇದನ್ನು ಗಟ್ಟಿ ಮಾಡ್ತಾರೆ ಹೋಟೆಲಲ್ಲೆಲ್ಲ. ನಾವು ನ್ಯಾಚುರಲಾಗಿ ಮಾಡೋಣ. ಗೋಡಂಬಿಗೂ ಏನು ಹೇಳೋದು, ಕಾರ್ನ್ ಫ್ಲೋರಿಗೆ ಬಹಳಷ್ಟು ವ್ಯತ್ಯಾಸ ಇದೆ ಅಲ್ವಾ. ಈಗ ನಾನು ಗೋಡಂಬಿದು ಲಿಕ್ವಿಡ್ ಎಷ್ಟಿದೆ ಅಷ್ಟೇ ಮೊಸರು ಕೂಡ ತಗೊಂಡಿದ್ದೇನೆ. ಇವಾಗ ನೋಡಿ, ಮೊದಲು ನಾವು ಬೆಂದ ಟೊಮೆಟೊ ಫುಲ್ಲು ಚೆನ್ನಾಗಿ ಬೆಂದಿದೆ. ಟೊಮೆಟೊ ಹಾಕಿದೆ ಅಂತ ಗೊತ್ತಾಗ್ತಾಯಿಲ್ಲ. ಈಗ ಒಂದು ಸಣ್ಣ ಕಪ್ಪು ಮೊಸರು ಹಾಕಿದ್ದೀನಿ ನಾನು. ಮೊಸರನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಇದು ಫ್ರೈ ಮಾಡಿದಾಗ ಒಂಥರ ಇದೆಲ್ಲ ಒಟ್ಟಾಗಿ ಬೇಯುವಾಗ ಒಂದು ಒಳ್ಳೆ ಫ್ಲೇವರ್ ನಮಗೆ ಬರುತ್ತೆ. ಈಗ ಉಪ್ಪನ್ನು ನೋಡ್ಕೊಳ್ಳಿ, ನೋಡಿ ಬೇಕಂದರೆ ಮತ್ತೆ ಉಪ್ಪು ಹಾಕಿ, ಇಲ್ಲಾಂದರೆ ಹಾಗೆ ಬಿಟ್ಟು ಬಿಡಿ. ಇವಾಗ ನಮ್ಮ ಪನ್ನೀರ್ ಫ್ರೈ ಮಾಡಿಟ್ಟ ಪನ್ನೀರನ್ನು ಹಾಕಿದೆ ನಾನು. ಇದೊಂದು ಪನ್ನೀರು ಆಗಲೇ ಫ್ರೈ ಆಗಿದೆ ಅಲ್ವ, ಇನ್ನೊಂದು 5 ನಿಮಿಷ ಬೆಂದರೆ ಸಾಕು. ಅದರ ಮಧ್ಯೆ ನಾವು ಗೋಡಂಬಿ ಇದು ರುಬ್ಬಿ, ಅದರ ಏನು ಹೇಳೋದು, ಗೋಡಂಬಿನ ರುಬ್ಬಿ ತೆಗೆದಿದ್ದೀವಲ್ವ, ಆ ಗೋಡಂಬಿಯನ್ನು ಇದಕ್ಕೆ ಇವಾಗ ರುಬ್ಬಿದ ಗೋಡಂಬಿಯನ್ನು ಕೂಡ ಇವಾಗ ಸೇರಿಸಬೇಕು. ಅದು ಯಾಕೆ ಸೇರಿಸೋದಂದರೆ ಒಂದು ರೀತಿ ಟೇಸ್ಟ್ ಬರುತ್ತೆ, ಆಮೇಲೆ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಈಗ ಕಾರ್ನ್ ಫ್ಲೋರ್ ಹಾಕಿದರೆ ಹೇಗೆ ತಿಕ್ ಬರುತ್ತೆ, ಹಾಗೆ ನಮಗೆ ಗೋಡಂಬಿದು ರುಬ್ಬಿದ್ದು ಗೋಡಂಬಿ ರುಬ್ಬಿ ಹಾಕಿದರೆ ತಿಕ್ ಬರುತ್ತೆ. ಇವಾಗ ನಮ್ಮ ಪನ್ನೀರ್ ಮಸಾಲೆ ರೆಡಿಯಾಗಿದೆ. ಬೇಕಂದರೆ ಅಲಂಕಾರಕ್ಕೆ ಪುದೀನ ಕೊತ್ತಂಬರಿ ಎಲ್ಲ ಹಾಕಿ. ನಾನಿವತ್ತು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ತೀನಿ. ಇದು ಸ್ವಲ್ಪನೇ ಮಾಡಿರೋದಲ್ವ, ಪುದೀನ ಕೊತ್ತಂಬರಿ ಎಲ್ಲ ಹಾಕಲಿಕ್ಕೆ ಹೋದರೆ ಅದೇ ತುಂಬಿ ಬಿಡುತ್ತೆ. ಹಾಗೆ ನಾನು ಇವತ್ತು ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಹಾಕ್ತಾಯಿದ್ದೀನಿ. ಆ ಕಡೆ ನಮ್ಮ ghee rice ರೆಡಿ ಆಯಿತು, ಈ ಕಡೆ ಪನ್ನೀರ್ ರೆಡಿ ಆಯಿತು. ಇನ್ನು ಲಂಚ್ ಬಾಕ್ಸಿಗೆ ಹಾಕೋದೊಂದೇ ಬಾಕಿ. ತುಂಬ ಈಸಿ ಇದೆ. ನಾವು ವೀಡಿಯೋ ಮಾಡ್ತಾ ಮಾಡ್ತಾ ಇದು ಲೇಟ್ ಥರ ಕಾಣುತ್ತೆ, ತುಂಬ ಸುಲಭವಿದೆ. ಈಗ ನೋಡಿ ರೆಡಿ ಆಯಿತು. ಇದೆಲ್ಲ ರೆಡಿಯಾಗಿ ಬರುವಾಗ ನಾನು ಸುಸ್ತಾದೆ, ನನ್ನ ಕಿಚನೆಲ್ಲ ನಾಶ ಆಗೋಯಿತು. ನನಗೆ ಎರಡು ಒಟ್ಟೊಟ್ಟಿಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಕೆಲವರು ಕಿಚನ್ ಕ್ಲೀನ್ ಜೊತೆಯೇ ಅಡುಗೆ ಮಾಡ್ತಾರೆ ನಿಧಾನವಾಗಿ, ಇದು ಅರ್ಜೆಂಟ್ ಅಡುಗೆ. ಹಾಗಾಗಿ ನಾನು ಬೇಕಾಬಿಟ್ಟಿ ಕಿಚನ್ ಇಟ್ಟಿರ್ತೀನಿ. ಆಮೇಲೆ 10 ನಿಮಿಷದಲ್ಲಿ ಸೂಪರಾಗಿ ಕಿಚನ್ನ ಮತ್ತೆ ಮೊದಲಿನ ಹಾಗೆ ಬೆಳಿಗ್ಗೆ ಎದ್ದು ಬರುವ ಕಿಚನ್ ಕ್ಲೀನ್ ಇರುತ್ತೆ. ಇವಾಗ ಇದು ಅಡುಗೆ ಮಾಡಿದಾಗ ಹೀಗಾಗುತ್ತೆ. ಮತ್ತು ಇದೇ ಮಟ್ಟಕ್ಕೆ ನಾನು ಕಿಚನ್ ತರ್ತೀನಿ. ಯಾಕೆಂದರೆ ಕಿಚನ್ ನಾವು ಯಾವಾಗಲೂ ಕ್ಲೀನ್ ಮಾಡಿ ಇಟ್ಟಿರಬೇಕಲ್ವ.
ನಾವು ಸತ್ತು ಹೋದಾಗಲೂ ಎಲ್ಲರೂ ಓಡ್ಕೊಂಡು ಬರೋದು ಮೊದಲು ನಮ್ಮ ಕಿಚನಿಗೆ, ಯಾಕೆಂದರೆ ಹೇಗೆ ಇಟ್ಟಿದ್ದಾರೆ ಅಂತ ನೋಡಲಿಕ್ಕೆ. ಹಾಗೆ ಕಿಚನ್ನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳಿ. ಈಗ 10 ನಿಮಿಷಕ್ಕೆ ಪಟ್ಟ ಅಂತ ನಾನು ಕಿಚನ್ನ ರೆಡಿ ಮಾಡ್ತೀನಿ. ಇರುವ ಪಾತ್ರೆಯನ್ನೆಲ್ಲ ಸಿಂಕಲ್ಲಿ ಹಾಕ್ತೀನಿ. ಆ ಪಾತ್ರೆ ಕೂಡ ಸ್ವಲ್ಪ ತೊಳಿಬೇಕು. ನಮ್ಮ ಸಹಾಯಕಿ ಹುಡುಗಿ ಬರ್ತಾಳೆ, ಆದರೆ ಅವಳು 7 ತಿಂಗಳ ಪ್ರೆಗ್ನೆಂಟ್, ಹಾಗೆ ನಾನು ಜಾಸ್ತಿ ಕೆಲಸ ಕೊಡ್ತಾಯಿಲ್ಲ. ಅವಳು ಪಾಪ ಅಲ್ವಾ, ಹೊಟ್ಟೆಯಲ್ಲಿ ಒಂದು ದೇವರು ಇದ್ದಾರಲ್ವ, ಆ ದೇವರ ಮುಖ ನೋಡಿ ನಾನು ಜಾಸ್ತಿ ಕೆಲಸ ಕೊಡಲ್ಲ. ಆಲ್ಮೋಸ್ಟ್ ಕೆಲಸ ನಾನು ಮಾಡಿ ಮೇಲಿಂದ ಮೇಲೆ ಅವಳಿಗೆ ಕೆಲಸ ಕೊಡ್ತೀನಿ. ಇವಾಗ ನನ್ನ ಕಿಚನ್ ಹೇಗಾಯಿತು ನೋಡಿ, ಪಟ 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 ಅಂತೆಲ್ಲ ತೊಳಿಲಿಕ್ಕೆ ಹಾಕಿ ಇಲ್ಲೆಲ್ಲ ಕ್ಲೀನ್ ಮಾಡಿ ಸೋಪ್ ಹಾಕಿ ಕಸ ಗುಡಿಸಿ ನೀಟಾಯಿತು. ಎಲ್ಲರೂ ಮನೆಯಲ್ಲಿ ನಾನು ಮಾಡಿರುವ ಗೀ ರೈಸ್ ಮತ್ತು ಪನ್ನೀರ್ ಮಸಾಲೆ ಮಾಡಿ, ಹಾಗೆ ಜೊತೆ ಜೊತೆಯಲ್ಲೇ ಕೆಲಸ ಮುಗಿದ ತಕ್ಷಣ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟು ಮತ್ತೆ ರೆಸ್ಟ್ ತೊಗೊಳ್ಳಿ. ನೆಕ್ಸ್ಟ್ ಕೆಲಸಕ್ಕೆ ಹೋಗೋ ಮೊದಲು ಒಂದೇ ಸಮನ ರೆಸ್ಟ್ ಇಲ್ಲದ ಕೆಲಸ ಮಾಡಬೇಡಿ, ಒಂದು ಅರ್ಧ ಅರ್ಧ ಗಂಟೆ ರೆಸ್ಟ್ ತಗೊಂಡು ಮಾಡಿ. ಎಲ್ಲರಿಗೂ ಟಾಟಾ, ಬಾಯ್, ಸಿ you. ಹಾಗೆ ನನ್ನ ಈ ಬಡ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ರಿಗೂ ಟಾಟಾ, ಟೇಕ್ ಕೇರ್.